ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ ರಾಜ್ಯಪಾಲ ಗೆಹ್ಲೋಟ್ ಅವರು ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ವರ್ತಿಸುತ್ತಿರುವ ಹಾಗೂ ಅಸಂವಿಧಾನಿಕ ನೀತಿಯನ್ನು ಅನುಸರಿಸಿದ್ದಾರೆ ಎಂದು ಗುರುವಾರ ಶಿರಹಟ್ಟಿಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಪಟ್ಟಣದ ಆಂಜನೇಯ ದೇವಸ್ಥಾನದಿಂದ ಹೊರಟ ಪ್ರತಿಭಟನೆ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸುತ್ತಾ ನೆಹರು ವೃತ್ತದಲ್ಲಿ ಟೈರ್ಗೆ ಬೆಂಕಿ ಹಚ್ಚಿ ಗೋ ಬ್ಯಾಕ್ ಗವರ್ನರ್ ಎಂದು ಘೋಷಣೆ ಕೂಗಿದರು. ನಂತರ ತಹಶೀಲ್ದಾರ್ ಕಚೇರಿಗೆ ತೆರಳಿ ರಾಜ್ಯಪಾಲರನ್ನು ಮರಳಿ ಕರೆಯಿಸಿಕೊಳ್ಳಿ ಎಂದು ತಹಶೀಲ್ದಾರ್ ಮೂಲಕ ರಾಷ್ಟ್ರಪತಿಗೆ ಮನವಿ ಸಲ್ಲಿಸಿದರು. ಈ ವೇಳೆ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಸುಜಾತಾ ದೊಡ್ಮನಿ ಮಾತನಾಡಿದರು.
ಮುಖಂಡರೇ ಹಾಗೂ ಸಿದ್ದರಾಮಯ್ಯ ಸಾಹೇಬರ ಅಭಿಮಾನಿಗಳೇ, ಇವತ್ತು ಸಿದ್ದರಾಮಯ್ಯ ಸಾಹೇಬರ ಮೇಲೆ ಏನು ಆರೋಪವನ್ನು ಮಾಡ್ತಾ ಇದ್ದಾರೆ RSSನವರು, ನಮ್ಮ ಒಂದು ಅಹಿಂದ ನಾಯಕನ ಮೇಲೆ ತೇಜಾವಧಿ ಮಾಡ್ಬೇಕಂತ ಹೇಳಿ ಅವ್ರ ಮೇಲೆ ಏನು ಆರೋಪವನ್ನ ಮಾಡ್ತಾ ಇದ್ದಾರೆ. ಈ ಆರೋಪದ ಬಂಡಾಯ ಇವತ್ತು ಏನ ಎದ್ ಬಂದೀವಿ, ಇದರ ಪರಿಣಾಮ ಅವ್ರಿಗಿನ್ನೂ ಗೊತ್ತಿಲ್ಲ. ಬಿಜೆಪಿಯವರಿಗಾಗಿರ್ಲಿ, RSSನವರಿಗಾಗಿರ್ಲಿ, JDSನವರಿಗಾಗಿರ್ಲಿ, ಕಾಂಗ್ರೆಸ್ನಲ್ಲಿ ಬಹಳ ಸಮಾಧಾನ, ಬಹಳ ಶಿಸ್ತಿನ ಪಕ್ಷ ಇದು. ನಮ್ಮ ನಾಯಕರು ಬಹಳ ಸಮಾಧಾನದಿಂದ ನಮಗ ಕರೆಯನ್ನ ಕೊಟ್ಟಿರೋದ್ರಿಂದ ನಾವು ಬಹಳ ಸಮಾಧಾನವಾಗಿರೋ ಇದ್ದೀವಿ. ಆದ್ರೆ ಬಡವರ ಬಂದು ನಮ್ಮೆಲ್ಲರ ನಾಯಕರು ಬರೀ ಅಹಿಂದ ನಾಯಕರಲ್ಲ, ಅವರು ಪ್ರತಿ ಸಮಾಜದ ಪ್ರತಿ ಒಬ್ಬರ ಒಂದು ಜನಪ್ರಿಯ ಮುಖ್ಯಮಂತ್ರಿಗಳು. ಅಂತವರ ತಂಟೆಗೆ ನೀವೇನಾದ್ರೂ ನಾವೇನಾದ್ರೂ ನೀವ್ ಎದ್ರೆ ನಿಜವಾಗ್ಲೂ ನೀವ್ ಯಾರು ಉಳಿಯಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ.
ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಏಳಿಗೆ ಜೊತೆಗೆ ಕಾಂಗ್ರೆಸ್ ಪಕ್ಷದ ಏಳಿಗೆಯನ್ನ ನಿಮ್ಗೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಯಾಕಂತ ಹೇಳಿದ್ರ ನುಡಿದಂತೆ ನಡೆಯುವ ಸರ್ಕಾರ ಯಾವ್ದಾದ್ರು ಇದ್ರ ಅದು ಕಾಂಗ್ರೆಸ್ ಸರ್ಕಾರ. ಇವತ್ತು ನಾವೇನು ನುಡಿದ್ವಿ ಆ ಪ್ರಕಾರ ಬಡವರಿಗಾಗಿ ನಾವು ಅಕ್ಕಿನ ಕೊಡೋದಾಗಿರ್ಲಿ, ಮಹಿಳೆಯರಿಗಾಗಿ ಬಸ್ಸನ್ನ ಫ್ರೀ ಕೊಡೋದಾಗಿರ್ಲಿ, ಮಹಿಳೆಯರ ಬದುಕಿಗಾಗಿ 2000 ರೂಪಾಯಿ ಕೊಡೋದಾಗಿರ್ಲಿ, ಯುವ ನಿಧಿಯನ್ನ ಕೊಡೋದಾಗಿರ್ಲಿ, ವಿದ್ಯುತ್ ಫ್ರೀಯನ್ನ ಕೊಡೋದಾಗಿರ್ಲಿ, ಅವುಗಳನ್ನೆಲ್ಲ ಸಹಿಸ್ಕೊಳಕ್ ನಿಮ್ಗೆ ಆಗ್ತಾ ಇಲ್ಲ. ಅದರ ಸಲುವಾಗಿ ಈ ಒಂದು ಯೋಜನೆಗಳ ತಂದಂತಹ ನಮ್ಮೆಲ್ಲರ ನೆಚ್ಚಿನ ನಾಯಕರು ಅವರ ವಿರುದ್ಧ ನೀವೇನು ಸಿದ್ದರಾಮಣ್ಣನವರ ವಿರುದ್ಧ ನೀವೇನು ಪಿತೂರಿಯನ್ನ ಮಾಡ್ತಾ ಇದ್ದೀರಿ, ಜನ ನಿಮ್ಮನ್ನ ಸುಮ್ಮನೆ ಬಿಡೋಂಗಿಲ್ಲ. ಈಗಾಗಲೇ ನಿಮ್ಮನ್ನ ಮನೆ ಕಳ್ಸ್ಯಾರ ಅವರು, ಆದ್ರೂ ನಿಮ್ಗಿನ್ನೂ ಬುದ್ಧಿ ಬರ್ತಾ ಇಲ್ಲ. ಆದ್ರೂ ಕೂಡ ನೀವು ಸಿದ್ದರಾಮಣ್ಣನವರ ಮೇಲೆ ಆರೋಪವನ್ನ ಮಾಡ್ತಾ ಇದ್ದೀರಿ. ಬಂಧುಗಳೇ, ನಾವು ಕಾಂಗ್ರೆಸ್ಸಿನ ಅಭಿಮಾನಿಗಳು, ಕಾಂಗ್ರೆಸ್ಸಿನ ಕಾರ್ಯಕರ್ತರು ಮೂಲೆ ಮೂಲೆಗಳಲ್ಲಿ ಅದಾರ, ಹಳ್ಳಿ ಹಳ್ಳಿಗಳಲ್ಲಿ ಅದಾರ. ಯಾರಾದ್ರೂ ನಾವು ನಾಯಕರು ಏನಾದ್ರೂ ತಪ್ಪು ಮಾಡ್ಬೋದು, ಆದ್ರೆ ನಿಜವಾದ ಕಾರ್ಯಕರ್ತರು ಹಳ್ಳಿಯಲ್ಲಿ ಏನದಿರಿ ಕಾಂಗ್ರೆಸ್ ಅಲ್ಲಿ, ಅವ್ರೇನಾದ್ರೂ ಎದ್ರ ನೀವು ಉಳಿಯಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಸಿದ್ದರಾಮಯ್ಯನವರು ಯಾವುದೇ ಆರೋಪ ಅವ್ರಿಗೆ ಮಾಡಿದ್ರು ಕೂಡ ಸಿಂಹ ಯಾವಾಗ್ಲೂ ಸಿಂಹನ. ನೀವೆಲ್ಲ ಬೋನ್ಯಾಗ ಇಟ್ರು ಸಿಂಹನದು, ನೀವು ಬಲಿ ಹಾಕಿದ್ರು ಸಿಂಹನ. ನೀವು ಅವ್ರನ್ನ ಏನು ಮಾಡ್ಕೊಳಕ್ ಆಗಂಗಿಲ್ಲ. ಅವ್ರು ಎದ್ದು ಬಂದೇ ಬರ್ತಾರ. ಅವ್ರ ಮೇಲೆ ಸುಳ್ಳು ಆಪಾದನೆ ಅದೇ ಅದನ್ನ ಅವರು ಅಂತ ಈ ಸಂದರ್ಭದಲ್ಲಿ ಹೇಳಿ, ಮಹಿಳೆಯರಿಗೆ, ತಾಯಂದಿರಿಗೆ ತವರು ಮನೆ ಹುಡುಗರು ಕೊಡೋದು ತಮ್ಗೆಲ್ಲ ಗೊತ್ತಿದೆ. ಹಾಗೆ ಮಾನ್ಯ ಸಿದ್ದರಾಮಣ್ಣನವರ ಪತ್ನಿಗೆ ಅವರ ತಮ್ಮ ಕೊಟ್ಟಂತ ಈ ಉಡುಗೊರೆಯನ್ನ ಕೂಡ ನೀವು ಪ್ರಶ್ನೆ ಮಾಡ್ತೀರ ಅಂದ್ರ ನೀವ್ ಎಷ್ಟು ನೀಚರಿರ್ಬೋದು ಅನ್ನೋದನ್ನ ಎಲ್ಲ ಜನ ನಿಮ್ಮನ್ನ ವಿಚಾರ ಮಾಡ್ತಾರ. ತಾಯಂದಿರಿಗೆ ಮಹಿಳೆಯರ ಶಾಪ ಅಂತೂ ನಿಮಗ್ ತಟ್ಟೆ ತಟ್ಟುತ್ತ. ಯಾಕಂತ ಹೇಳಿದ್ರೆ ಮಹಿಳೆಯರಿಗೆ ಸಾಕಷ್ಟು ಈಗ ಅನುಕೂಲ ಆಗೈತಿ. 2000 ರೂಪಾಯಿಂದ ಎಷ್ಟೋ ಮಹಿಳೆಯರು ಎಷ್ಟು ಖುಷಿಯಿಂದ ಇದಾರ ಅಂತ ಹೇಳಿದ್ರ, ಯಾವ್ದಾದ್ರು ಸಂಘ ಸಂಸ್ಥೆಯಲ್ಲಾಗಿರ್ಲಿ, ಯಾವ್ದಾದ್ರು ಬ್ಯಾಂಕಿನಾಗ್ಲಿ ಆಗಿರ್ಲಿ, ಮಹಿಳೆಯರಿಗೆ ಏನಾದ್ರೂ ಸಾಲ ಕೊಡಕ್ಕಾದ್ರೆ ಕೇಳ್ತಿದ್ರ ಅವಾಗ, ನಿಮ್ಗೇನ ಆದಾಯ ಐತಿ, ನಿಮ್ಗೆ ಹೆಂಗ್ ಲೋನ್ ಕೊಡೋಣ ಅಂತ ಹೇಳಿ. ಈಗ ಹಂಗ ಹೇಳಂಗಿಲ್ಲ ಅವ್ರು. 2000 ರೂಪಾಯಿ ಬರುತ್ತೆ ನಿಮ್ಗ, ತಗೊಳ್ರಿ ಲೋನ್ ಅಂತಾರ. ಅಂದ್ರ ಅವ್ರಿಗೆ ಖಾತ್ರಿ ಆಗೈತಿ, ತಿಂಗಳ 2000 ರೂಪಾಯಿ ಬಂದೇ ಬರುತ್ತೆ, ನಮ್ಮ ಮಹಿಳೆಯರ ಸಾಲವನ್ನ ಮರುಪಾವತಿ ಮಾಡ್ತಾರಂತೇಳಿ. ಇಂತ ಎಷ್ಟೋ ಒಂದು ಮಹಿಳೆಯರ ನೋವು, ಮಹಿಳೆಯರ ಶಾಪ ನಿಮ್ಮ ಬಿಜೆಪಿಯವರಿಗೆ, ಜೆಡಿಎಸ್ನವರಿಗೆ, ಜೊತೆಗೆ ಈ ರಾಜ್ಯಪಾಲರು ಕೂಡ ಅದು ತಟ್ಟೆ ತಟ್ಟತ್ತೆ ಅಂತ ಹೇಳಿ ನಾ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಈ ಸಂದರ್ಭದಲ್ಲಿ ಮಾಜಿ ಶಾಸಕರುಗಳಾದ GS Gaddadevaramath, Ramakrishna Dodmani, Ramanna Lamani, block Congress ಅಧ್ಯಕ್ಷ ಹುಮಾಯೂನ್ ಮಾಗಡಿ, DK Honnappanavar, Devakka Gudimani, Neelavva Hubballi, Paramesh Parab, Vasanna Kurudagi, Gurunath Danappanavar, Fakkiresh Myatannavar, Manjunath Ganti, Muttu Bhavimani, Mahantesh Dashamani, Mabusab Lakshmeshwar, Anand Koli, ಇನ್ನೂ ಅನೇಕ ಕಾಂಗ್ರೆಸ್ ಕಾರ್ಯಕರ್ತರು ಉಪಸ್ಥಿತರಿದ್ದರು.